ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆ ಬಳ್ಳಾರಿಯಲ್ಲಿ ವಿಶೇಷ ಪೂಜೆಗೆ ಸಕಲ ಸಿದ್ಧತೆ. ವಾಸವಿ ಶಾಲೆಯಲ್ಲಿ ಜರುಗಿದ ವಿನೂತನ ಕಾರ್ಯಕ್ರಮ. ಸೀತಾ ಸಮೇತ ರಾಮ ಲಕ್ಷ್ಮಣರ ವೇಷಭೂಷಣದಲ್ಲಿ ಮಿಂಚಿದ ಮಕ್ಕಳು. ನಾರಾ ಚಂದ್ರಬಾಬು ನಾಯ್ಡು ಅಭಿಮಾನಿಗಳಿಂದ ಭೋಜನಾಕೂಟ. ನಗರ ಶಾಸಕ ಭರತ್ ರೆಡ್ಡಿ, ಕಂಪ್ಲಿ ಶಾಸಕ ಗಣೇಶ್ ಸೇರಿ ಹಲವರು ಭಾಗಿ. ವಾರ್ತೆಗಳ ವಿವರ. ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರರ ಪ್ರಾಣ ಪ್ರತಿಷ್ಠಾಪನೆಯ ಹಿನ್ನೆಲೆಯಲ್ಲಿ ಬಳ್ಳಾರಿಯ ವಿವಿಧ ರಾಮನ ಮಂದಿರಗಳಲ್ಲಿ ವಿವಿಧ ಪೂಜೆಗಳನ್ನು ನಡೆಸಲು ಸಕಲ ಸಿದ್ಧತೆಗಳನ್ನು ಕೈಗೊಳ್ಳಲಾಗುತ್ತಿದೆ. ಬಹುದಿನಗಳ ಕನಸಾದ ಅಯೋಧ್ಯ ಶ್ರೀರಾಮ ಮಂದಿರ ನಿರ್ಮಾಣಗೊಂಡಿದ್ದು, ನಾಳೆ ಶ್ರೀ ಬಾಲರಾಮನ ಮೂರ್ತಿ ಪ್ರತಿಷ್ಠಾಪನೆ ನೆರವೇರಲಿದ್ದು, ಈ ಹಿನ್ನೆಲೆಯಲ್ಲಿ ಬಳ್ಳಾರಿಯಲ್ಲಿರುವ ಶ್ರೀರಾಮನ ಮಂದಿರಗಳು ಹಾಗೂ ಶ್ರೀ ಹನುಮಂತನ ಮಂದಿರಗಳಲ್ಲಿ ವಿವಿಧ ಪೂಜಾ ಪುನಸ್ಕಾರಗಳನ್ನು ಕೈಗೊಳ್ಳಲು ಸಕಲ ಸಿದ್ಧತೆಗಳು ಕೈಗೊಳ್ಳಲಾಗುತ್ತಿದ್ದು, ಈ ಕುರಿತು ಶ್ರೀರಾಮ ಮಂದಿರದ ಅಧ್ಯಕ್ಷ ವಿ ಎನ್ ರಾಜ್, ಉಪಾಧ್ಯಕ್ಷ ಲೋಕೇಶ್ ಅವರು ಮಾತನಾಡಿದ್ದು ಹೀಗೆ.
ಜೈ ಶ್ರೀರಾಮ್. ನಮ್ಮ ಸೂರ್ಯವಂಶಿ ಕ್ಷತ್ರಿಯ ಆದ ಕುಲತಿಲಕವಾದ ಶ್ರೀರಾಮ ಚಂದ್ರ ಮಹಾರಾಜ್ ಪುನರ ಸ್ಥಾಪನೆ ಆಗ್ತಿದೆ. ಲಾ ರಾಮಲಲ್ಲ ಮೂರ್ತಿಯನ್ನು ಅಯೋಧ್ಯೆಯಲ್ಲಿ ಸ್ಥಾಪನೆ ಆಗ್ತಾ ಇದೆ, ಪ್ರಾಣ ಪ್ರತಿಷ್ಠೆ ಆಗ್ತಾ ಇದೆ. ಇದು ಈ ಹಬ್ಬ ಬರೇ ಈ ballari, ಅಯೋಧ್ಯೆ, ಭಾರತ ಅಲ್ಲ, ಇಡೀ ಪ್ರಪಂಚದಲ್ಲಿ ಆಗ್ತಾ ಇದೆ. ಇದು ಎಲ್ಲ ಹಬ್ಬಕ್ಕಿಂತ ಒಂದು ವಜ್ ವಿಜೃಂಭಣೆಯಿಂದ ಹಬ್ಬ ಅಂತ ಎಲ್ಲರೂ ಆಚರಿಸ್ತಾ ಇದ್ದಾರೆ. ಆ ಥರನೇ ನಾವು ನಮ್ಮ ಬಳ್ಳಾರಿಯಲ್ಲಿ ಶ್ರೀರಾಮ ಚಂದ್ ಶ್ರೀರಾಮ ಬ ಮಂದಿರದಲ್ಲಿ ನಾವು ಎಲ್ಲ ಎಲ್ಲ ಥರ ಪೂಜೆಗಳನ್ನು ಇಲ್ಲಿ ಮಾಡ್ತಾ ಇದ್ದೀವಿ. ಬೆಳಿಗ್ಗೆ ನಮ್ಮದು ಪಂಚಾಮೃತ ಅಭಿಷೇಕ ಇರುತ್ತೆ, ತಿರ್ಗಾ ರಾಮ ಜಪ ಭಜನೆ ಇರುತ್ತೆ, ತಿರ್ಗಾ ಅನ್ನ ಸಂತರ್ಪಣೆ ಇರುತ್ತೆ ಇಲ್ಲಿ. ಆಮೇಲೆ ಎಲ್ಲ ಎಲ್ಲರಿಗೂ ತಿರ್ಗಾ ಸಂಜೆ ಬಂದುಬಿಟ್ಟು ಸಂಜೆ ಬಂದು ಪ್ರ ಪ್ರಸಾದ ವಿತರಣೆ, ಅವರ ಅನ್ನ ಸಂತರ್ಪಣೆ ಎರಡೂ ಇರುತ್ತೆ. ತಿರ್ಗಾ ಸಂಜೆ ದೀಪಾರಾಧನೆ ಇರ್ತೈತೆ. ಇದು ಹಬ್ಬ ನಾವು ಒಂದು ದೇ ಪ್ರಪಂಚದ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ, ಎಲ್ಲರೂ ಕಲಿತು ಆಚರಿಸ್ತಾರೆ. ಇಡೀ ಭಾರತರಿಗೆ ನಾವು ಹೇಳೋದೇನಪ್ಪ ಅಂದರೆ ಈ ಹಬ್ಬವನ್ನು ಬಳೆ ಭಾಳ ವಿಜೃಂಭಣೆಯಿಂದ ಆಚರಿಸ್ಬೇಕಂತ. ತಿರ್ಗಾ ಆ ಥರನೇ ನಮ್ಮ ಅಯೋಧ್ಯೆಯಲ್ಲಿ ನಮ್ಮ ರಾಮ ಮಂದಿರ ಯಾವ ಥರ ನಿರ್ಮಾಣ ಆಗ್ಲಿಕ್ಕೆ ಎಲ್ಲರೂ ಸಹಕರಿಸಿದ್ದೀರ, ಅದೇ ಥರ ನಮ್ಮ ಒಂದು ಬೇಡಿಕೆ, ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್, ಮನವಿ, ಈ ಬಳ್ಳಾರಿಯಲ್ಲಿ ಕೂಡ ಇದೇ ಜಾಗದಲ್ಲಿ ಒಂದು ಭವ್ಯವಾದ ಮಂದಿರವನ್ನು ಸ್ಥಾಪನೆ ಆಗಲಿಕ್ಕೆ ಪುನರ್ ಜ ಶೀಘ್ರದಲ್ಲೇ ಆಗಲೇ ಶೀಘ್ರದಲ್ಲಿ ನಮ್ಮಲ್ಲೆಲ್ಲ ಬಂದಿದೆ, ನಮ್ಮಲ್ಲಿ ಕಲ್ಲು ಎಲ್ಲ ಬಂದಿದೆ. ತಾವೆಲ್ಲರೂ ಕಲಿತು ಈ ನಮ್ಮ ಅಯೋಧ್ಯೆ ರಾಮಗೆ ಆ ಥರ ಸಹಕರಿಸಿದಾರ, ತಮ್ಮ ತಮ್ಮ ಚಿಕ್ಕ ಕೊಡುಗೆಯನ್ನು ಠೇವಣಿಯನ್ನು ನಮ್ಮ ಮಾಡಿಬಿಟ್ಟು ಆ ಥರನೇ ಈ ಪ್ರಪಂಚದಲ್ಲಿ ಎಲ್ಲರೂ ನಮ್ಮ ದೇವಸ್ಥಾನಕ್ಕೆ ಆ ಥರನೇ ಸಹಕಾರ ಮಾಡೋಂಥ ತಮ್ಮೆಲ್ಲರಲ್ಲಿ ಕಳಕಳಂತ ವಿನಂತಿ. ಆದಷ್ಟು ಬೇಗ ಇಲ್ಲಿ ನಮ್ಮ ನಮ್ಮ ಬಳ್ಳಾರಿಯ ರಾಮ ಮಂದಿರ ಆಗುತ್ತೆ. ಜ ಶ್ರೀರಾಮ ಮಂದಿರ H R G circle, Moti circle, ಬಳ್ಳಾರಿಯಲ್ಲಿ ತಮ್ಮಲ್ಲಿ ಭಕ್ ಭಕ್ತಾದಿಗಳು ಸಹಕರಿಸಿ ತಮ್ಮಲ್ಲಿ ಇದು ನಮ್ಮ ಒಂದು ಕಳಕಳಿಯ ಮನವಿ. ತಮ್ಮಲ್ಲಿ ಎಲ್ಲರೂ ಕಲ್ತ್ರೆ ಹನಿ ಹನಿ ಕಲ್ತ್ರೆ ಹಳ್ಳ ಆಗುತ್ತೆ ಅಂತಾರೆ, ಆ ಥರ ಎಲ್ಲರೂ ಕಲ್ತ್ರೆ ಇಲ್ಲಿ ಇದು ಇಲ್ಲೊಂದು ಮಂದಿರ ಆಗುತ್ತೆ. ಇದೇ ಥರ ಭಾರತದಲ್ಲಿ ಹಳ್ಳಿ ಹಳ್ಳಿಯಲ್ಲಿ ಒಂದೊಂದು ಮಂದಿರ ಆದರೆ ರಾಮರಾಜ್ಯ ಮತ್ತೆ ಪುನರ್ಸ್ಥಾಪನೆ ಆಗಿದೆ ಅಂತ ಇಡೀ ಪ್ರಪಂಚ ಗೊತ್ತಾಗುತ್ತೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಾನು ಲೋಕೇಶ್ ಅಂತ ಇಲ್ಲಿ ಉಪಾಧ್ಯಕ್ಷರಾಗಿದ್ದೀನಿ ಮೋತಿ ಸರ್ಕಲಲ್ಲಿರುವ ಶ್ರೀರಾಮ ಮಂದಿರದಲ್ಲಿ. ಈಗ ನಾಳೆ ಪ್ರಪಂಚಾದ್ಯಂತ ನಡೆಯುವಂಥ ಬಾಲರಾಮ ಪ್ರ ಬಾಲರಾಮ ವಿಗ್ರಹ ಪ್ರತಿಷ್ಠಾಪನೆ ನಡೆಯ ನಡೆಯಲಿಂದ ನಮ್ಮ ballari ಮೋತಿ ಸರ್ಕಲ್ ಇರುವ ಟೆಂಪಲ್ ಪರವಾಗಿ ನಾನು ಶುಭ ಹಾರೈಸ್ತಿದ್ದೀನಿ. ಅದೇ ಸಹ ಪರವಾಗಿ ನಾಳೆ ಇಪ್ಪತ್ತೆರಡನೇ ತಾರೀಕು ಬೆಳಿಗ್ಗೆ ಆರು ಗಂಟೆಯಿಂದ ಒಂಬತ್ತು ಗಂಟೆ ಒಳಗೆ ಪಂಚಾಮೃತ ಅಭಿಷೇಕ, ನಂತರ ಮಹಾಮಂಗಳಾರತಿ, ಆಮೇಲೆ ಪ್ರ ಇದು ಪ್ರಸಾದ ವಿತರಣೆ ನಡೆಯುತ್ತೆ. ಅದಕ್ಕೆ ಎಲ್ಲ ಜನ ಭಕ್ತಾದಿಗಳೆಲ್ಲ ಸೇರಿಕೊಂಡು ಇದನ್ನು ಭಾಗವಹಿಸಿ ಇದನ್ನು ವಿಶೇಷ ಮಾಡಬೇಕಂತೇಳಿ ಪ್ರಾರ್ಥನೆ. ಸಂಜೆ ದೀಪಾರಾಧನೆ ಇರುತ್ತೆ. ಯಾರು ಇಷ್ಟ ಬಂದಿದ್ದವರೆಲ್ಲ ದೀಪಾರಾಧನೆ ಮಾಡ್ಬೋದು.
ರಾಮನ ಗುಣಗಳನ್ನು ಮಕ್ಕಳಲ್ಲಿಯೂ ಅಳವಡಿಸಿಕೊಳ್ಳಬೇಕು ಎಂಬ ಉದ್ದೇಶದಿಂದ ವಾಸವಿ ಶಾಲೆಯಲ್ಲಿ ಅಯೋಧ್ಯೆಯ ಮಂದಿರದ ಮಾದರಿಯನ್ನಿಟ್ಟು ವಿಶೇಷ ಪೂಜೆಯನ್ನ ಮಾಡಲಾಯಿತು. ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರರ ಪ್ರಾಣ ಪ್ರತಿಷ್ಠಾಪನೆಯ ಹಿನ್ನೆಲೆಯಲ್ಲಿ ಬಳ್ಳಾರಿಯ ವಿವಿಧ ದೇವಸ್ಥಾನಗಳಲ್ಲಿ ಪೂಜೆ ನಡೆಸಲು ಸಿದ್ಧತೆ ನಡೆಸಿಕೊಳ್ಳುತ್ತಿದ್ದರೆ, ಇತ್ತ ನಗರದ ವಾಸವಿ ಶಾಲೆಯಲ್ಲಿ ರಾಮಾಯಣದ ಪಾತ್ರಧಾರಿಗಳ ಬಗ್ಗೆ ಮಾಹಿತಿ ನೀಡುವುದು ಹಾಗೂ ರಾಮ, ಲಕ್ಷ್ಮಣ, ಆಂಜನೇಯನ ಸದ್ಗುಣಗಳು ಮಕ್ಕಳಲ್ಲಿ ಅಳವಡಿಸಿಕೊಳ್ಳುವಂತಾಗಬೇಕು ಎಂಬ ಉದ್ದೇಶದಿಂದ ಮಕ್ಕಳಿಗೆ ಸೀತಾ ಸಮೇತ ರಾಮಲಕ್ಷ್ಮಣರ ವೇಷಭೂಷಣಗಳನ್ನು ಧರಿಸಿ ಅಯೋಧ್ಯ ಮಂದಿರದ ಮಾದರಿಗೆ ಪೂಜೆಯನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಪ್ರಾಂಶುಪಾಲ ವೀರೇಶ್, ಆಡಳಿತ ಮಂಡಳಿಯ ಜಯಪ್ರಕಾಶ್ ಗುಪ್ತಾ ಅವರು ಏನ್ ಹೇಳಿದ್ದಾರೆ ನೋಡಿ.
ನನ್ನ ಹೆಸರು ವೀರೇಶ್, ಶ್ರೀ ವಾಸವಿ ವಿದ್ಯಾಲಯದ ಮುಖ್ಯೋಪಾಧ್ಯಾಯನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಶ್ರೀ ವಾಸವಿ ವಿದ್ಯಾಲಯ ಇನ್ಫ್ಯಾಂಟ್ ರೋಡ್ ಬಳ್ಳಾರಿಯಲ್ಲಿ ಇವತ್ತಿನ ದಿನ ಆರ ಅಯೋಧ್ಯೆಯಲ್ಲಿ ರಾಮ ಮಂದಿರ ರಾಮ ಮಂದಿರಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಒಂದು ಸುದಿನ ಆಗಿರೋದ್ರಿಂದ ಆ ದಿನವನ್ನು ನಮ್ಮ ಶಾಲೆಯಲ್ಲಿ ಆಚರಿಸಲಾಗ್ತಾ ಇದೆ. ಈ ಒಂದು ಆಚರಣೆಗೆ ವಿದ್ಯಾರ್ಥಿ ಒಂಬತ್ತನೇ ತರಗತಿ ವಿದ್ಯಾರ್ಥಿ ಆಗಿರ್ತಕ್ಕಂಥ ವೃಷಾಂಕ್ ಈ ಒಂದು ಮಾಡೆಲನ್ನು ಮಾಡಿದ್ದಾರೆ. ರಾಮ ಮಂದಿರ ಯಾವ ಥರ ಇದೆಯೋ ಅದೇ ಥರ ಪ್ರತಿಮೆ ಮಾಡಿಬಿಟ್ಟು ಆ ಒಂದು ಪ್ರತಿಮೆನಿಟ್ಟು ನಾವೆಲ್ಲ ಪೂಜೆ ಮಾಡ್ತಿದ್ದೀವಿ. ಅದೇ ಥರ ಚಿಕ್ಕ ಮಕ್ಕಳಲ್ಲಿ ದೇವರಿರ್ತಾರೆ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಎಲ್ಲರಲ್ಲೂ ಇದೆ. ಹಾಗಾಗಿ ಚಿಕ್ಕ ಮಕ್ಕಳು ರಾಮ, ಲಕ್ಷ್ಮಣ, ಸೀತಾ, ಹನುಮಂತನ ವೇಷಧಾರಿಗಳಾಗಿ ಇವತ್ತು ನಮ್ಮ ಶಾಲೆಯಲ್ಲಿ ನೆಲೆಸಿದ್ದಾರೆ. ಈ ಒಂದು ಮರ್ಯಾದ ಪುರುಷೋತ್ತಮನಂತೆ ಹೆಸರು ಗಳಿಸಿರ್ತಕ್ಕಂಥ ಶ್ರೀರಾಮನಿಗೆ ಆತನಲ್ಲಿರ್ತಕ್ಕಂಥ ಗುಣಗಳು ಸತ್ಯ, ನ್ಯಾಯ, ಧರ್ಮ, ಪ್ರೀತಿ, ವಾತ್ಸಲ್ಯ, ಕರುಣೆ, ಕ್ಷಮಿಸುವಂಥ ಗುಣಗಳು. ಈ ಗುಣಗಳನ್ನು ನಮ್ಮ ಶ್ರೀ ವಾಸವಿ ವಿದ್ಯಾಲಯದ ಮಕ್ಕಳಲ್ಲಿ ಕೂಡ ನಾವು ಬೆಳೆಸಬೇಕು ಅಂತಕ್ಕಂಥದ್ದು ಸದುದ್ದೇಶದಿಂದನೇ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ದೇವರು ಅಂತಂದರೆ ನಂಬಿಕೆ, ಸಂಸ್ಕೃತಿ ಅಂತಂದರೂ ನಂಬಿಕೆ. ಆ ನಂಬಿಕೆ ಮಕ್ಕಳಲ್ಲಿ ಇದ್ದಾಗ ಮಾತ್ರ ಅವರಲ್ಲಿ ಆತ್ಮವಿಶ್ವಾಸ ಬೆಳೆದು ಉಜ್ವಲವಾದಂಥ ಜೀವನವನ್ನು ಕಟ್ಕೊಳ್ಬೋದು ಅಂತಕ್ಕಂಥ ಒಂದೇ ಒಂದು ಸದುದ್ದೇಶದಿಂದ ಶ್ರೀ ಶ್ರೀ ವಾಸವಿ ಎಜುಕೇಷನ್ ಟ್ರಸ್ಟ್ನ ಆಡಳಿತ ಮಂಡಳಿಯವರು ಮತ್ತು ಶ್ರೀ ವಾಸವಿ ವಿದ್ಯಾಲಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಿದ್ಯಾರ್ಥಿಗಳಲ್ಲಿ ಈ ಗುಣಗಳನ್ನ ಅಳವಡಿಸಿ ಮುಂದಿನ ಜೀವನ ಮುಂದಿನ ದಿನಗಳಲ್ಲಿ ಭಾರತಕ್ಕೆ ಒಂದು ಉತ್ತಮವಾದಂಥ ಪ್ರಜೆಗಳನ್ನ ನೀಡಬೇಕು ಅಂತಕ್ಕಂಥದ್ದೇ ನಮ್ಮ ಶಾಲೆಯ ಆದ್ಯ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ಈ ಪುರುಷೋತ್ತಮನಲ್ಲಿರ್ತಕ್ಕಂಥ ಎಲ್ಲ ಒಳ್ಳೆಯ ಗುಣಗಳನ್ನು ಮಕ್ಕಳಲ್ಲಿ ಬೆಳಿಬೇಕು, ಉಳಿಬೇಕು, ದೇಶ ಸದೃಢವಾಗಬೇಕು ಅಂತಕ್ಕಂಥದ್ದು ನಮ್ಮ ಆಸೆ. ಧನ್ಯವಾದ.
ಆಂಧ್ರಪ್ರದೇಶದ ಮಾಜಿ ಮುಖ್ಯಮಂತ್ರಿ ನಾರಾ ಚಂದ್ರಬಾಬು ನಾಯ್ಡು ಅವರ ಅಭಿಮಾನಿಗಳಿಂದ ಭೋಜನಕೂಟ ಆಯೋಜನೆ ಮಾಡಲಾಗಿತ್ತು. ಆಂಧ್ರಪ್ರದೇಶದ ಮಾಜಿ ಮುಖ್ಯಮಂತ್ರಿ, ತೆಲುಗು ದೇಶಂ ಪಾರ್ಟಿಯ ನಾಯಕ ನಾರಾ ಚಂದ್ರಬಾಬು ನಾಯ್ಡು ಅವರ ಬೆಂಬಲಕ್ಕೆ ನಿಂತ ಪ್ರತಿಯೊಬ್ಬರಿಗೂ ಧನ್ಯವಾದ ಸಲ್ಲಿಸುವ ಹಿನ್ನೆಲೆಯಲ್ಲಿ ನಗರದ ಕೊಳಗಲ್ ರಸ್ತೆಯಲ್ಲಿರುವ ಧರ್ಮಾರೆಡ್ಡಿ ಫಂಕ್ಷನ್ ಹಾಲ್ನಲ್ಲಿ ಕಮ್ಮ ಸಮಾಜದವರು ಹಾಗೂ ನಾರಾ ಚಂದ್ರಬಾಬು ನಾಯ್ಡು ಅವರ ಅಭಿಮಾನಿಗಳ ಸಂಯುಕ್ತಾಶ್ರಯದಲ್ಲಿ ಭೋಜನ ಕೂಟವನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ballari ನಗರ ಶಾಸಕ ನಾರಾ ಭರತ್ ರೆಡ್ಡಿ, ಕಂಪ್ಲಿ ಶಾಸಕ ಜೆಎನ್ ಗಣೇಶ್ ಸೇರಿದಂತೆ ಆಂಧ್ರಪ್ರದೇಶದ ತೆಲುಗು ದೇಶಂ ಪಾರ್ಟಿಯ ಮುಖಂಡರು, ಕಮ್ಮ ಸಮಾಜದ ಮುಖಂಡರು ಮತ್ತಿತರರು ಭಾಗವಹಿಸಿದ್ದರು. ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.